Hello my dear friends, welcome to today's vlog. Welcome to Middle Class Family Vlogs channel. ಇವತ್ತಿನ ವ್ಲಾಗನ್ನೇ ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಕಾಲೇಜ್, ಇದು ಆ್ಯಕ್ಚುಲಿ 2 ದಿನದ ವ್ಲಾಗ್ ಕಂಬೈನ್ ಮಾಡಿದ್ದೀನಿ. ಇವತ್ತು ನೋಡಿ ಸ್ಟೆಪ್ಸು ಇದಕ್ಕಿಂತ ಜಾಸ್ತಿ ಹಾಕಿದ್ದೀನಿ. ಆಮೇಲೆ ಆ್ಯಪ್ ಇನ್ಸ್ಟಾಲ್ ಮಾಡಿಕೊಂಡೆ. ಇವತ್ತಂತೂ ಆಲ್ಮೋಸ್ಟು ಇದು ಸಂಡೇ, ಸ್ಯಾಟರ್ಡೇ ಸ್ವಲ್ಪ ಇರುತ್ತೆ, ಸಂಡೇದು ಇವೆರಡರದ್ದು ದಿನದ್ದು ವ್ಲಾಗ್ ಅನ್ಬೋದು. ಟೋಟಲ್ಲು ನಾನು ಸಂಡೇ ಎಷ್ಟು ಮಾಡಿದ್ದೀನಿ ಅಂದರೆ 16,000 ಸಮಥಿಂಗ್ ಸ್ಟೆಪ್ಸ್ ಮಾಡಿದ್ದೀನಿ. ಏನಕ್ಕೆ ಹಂಗೆ ಮಾಡಿದೆ ಅಂದರೆ ಜೊತೆಗೆ ಫ್ರೆಂಡ್ ಬೇರೆ ಇದ್ಲು. ಫಸ್ಟು ಮಾರ್ನಿಂಗ್ ವಾಕಲ್ಲಿ ಫ್ರೆಂಡ್ ಇದ್ಲು. ಮಾತಾಡ್ಕೊಂಡು ಮಾತಾಡಿಕೊಂಡು 1.25 ಗಂಟೆ ಟೈಮ್ ಹಾಗೆ ವಾಕ್ ಮಾಡಿದ್ದೀವಿ. ಟೈಮ್ ಹೋಗಿದೆ ಗೊತ್ತಾಗಿಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಬೆಳಗ್ಗೆ 6:30ಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆಲ್ಮೋಸ್ಟ್ 7:45 ಮನೆಗೆ ಬಂದಾಗ 8 ಗಂಟೆ. ಹೀಗೆ ಮಾತಾಡಿಕೊಂಡು ಹೆಂಗೆ ಫುಲ್ಲು ವಾಕಿಂಗ್ ಮಾಡ್ತಾನೆ ಇದ್ವಿ. ಹೋಗಿ ಹಾಲು ತಂದ್ವಿ, ತುಂಬಾ ಚೆನ್ನಾಗಿತ್ತು. ಸೊ ಹಾಗೇ ಟೈಮ್ ಹೋಗಿದೆ ಗೊತ್ತಾಗಲ್ಲ. ಆ್ಯಕ್ಚುಲಿ ವಾಕಿಂಗಲ್ಲಿ ಅಥವಾ ಯಾರಾದರೂ ಈ ಥರ ಎಕ್ಸಸೈಸ್ ಟೈಮಲ್ಲೆಲ್ಲ ಯಾರಾದರೂ ಪಾರ್ಟ್ನರ್ ಸಿಕ್ಬಿಟ್ರೆ ಅಂತೂ ತುಂಬ ಚೆನ್ನಾಗಿ ಅನಿಸುತ್ತೆ. ಒಬ್ರಿಗೆ ಮಾಡ್ತಾಯಿದ್ದೀವಿ ಅಂತ ಬೋರ್ ಆಗಲ್ಲ. ಯಾಕೋ ಲೈಟಾಗಿ ಕೋಲ್ಡ್ ಆಗಿದೆ ಅನಿಸ್ಬಿಟ್ಟಿದೆ. ಒಂದು ಹೊಸ ವೆರೈಟಿ ಗ್ವಾವಾ ತಂದಿದ್ದೆ, ಅಂದರೆ ಸೀಬೆಕಾಯಿ ತಂದಿದ್ದೆ. ಮೇ ಬಿ ಅದಕ್ಕೆ ಅನಿಸುತ್ತೆ. ನಾನು ಇನ್ನೇನು ಹೊರಗಡೆ ಸ್ವಲ್ಪ ಮಳೇಲಿ ನೆಂದೆ, ಇಲ್ಲಿ ಮಳೆ ತುಂಬ ಜಾಸ್ತಿ ಬಂತು, ಯಾವುದಕ್ಕೆ ಅಂತ ಗೊತ್ತಾಗಿಲ್ಲ, ಬಟ್ ಲೈಟಾಗಂತೂ ಕೋಲ್ಡ್ ಆಗಿದೆ. ನೆಕ್ಸ್ಟು ಸ್ಯಾಟರ್ಡೆ ನಾನು ಕಾಲೇಜ್ ಮುಗಿಸಿ ಒಂದು 5 ನಿಮಿಷಕ್ಕೇ ಹಸ್ಬೆಂಡ್ ಬರ್ತಾರೆ. ನಾನು ಬರೋ 12 ಓ ಕ್ಲಾಕಿಗೆ ಬರ್ತೀನಿ. 12:05, 12:10ಕ್ಕೆಲ್ಲ ಹಸ್ಬೆಂಡ್ ಬಂದುಬಿಡ್ತಾರೆ. ಬೆಳಗ್ಗೆ ಎಲ್ಲ ಮಾಡಿ ಹೋಗಿರ್ತೀನಿ. ಬಂದಿದ ತಕ್ಷಣ ಏನಾದ್ರು ಸೈಡ್ಸ್ ಬೇಕಾಗುತ್ತೆ ಅಲ್ವಾ, ಅದಕ್ಕೆ ಬಂದಿದ ತಕ್ಷಣ ಆಮ್ಲೆಟು, ಹಪ್ಳ ಕರಿಯೋದು, ಬೋಟಿ, ಸಂಡಿಗೆ ಇಂಥದ್ದೆಲ್ಲ ಕರಿಯೋದು. ಬಂದು ಒಂದು 5 ನಿಮಿಷನೂ ನನಗೆ ಆ್ಯಕ್ಚುಲಿ ಕೂರಬೇಕು ಅಂತ ಅನಿಸ್ತಾ ಇರುತ್ತೆ. ಬಟ್ ಪಾಪ ಅವರು ಸಾಕಾಗಿ ಬಂದಿರುತ್ತಾರಲ್ಲ. ಆಮೇಲೆ ನಾನು ರಿಲ್ಯಾಕ್ಸು ಚೆನ್ನಾಗಿ ನಿದ್ದೆ ಮಾಡ್ತೀನಿ. ಅವರು ಕಳಿಸ್ಕೊಡ್ತೀನಿ, ಊಟ ಮಾಡ್ಕೊಂಡು ಹೋಗ್ತಾರೆ. ಆಮೇಲೆ ಒಂದು 2 ಅವರ್ಸು ವಾರ ಪೂರ್ತಿ ನಿದ್ದೆ ಅದು ಮಾಡಿಬಿಡ್ತೀನಿ. ಅಷ್ಟು ಮಕ್ಕಳು ಯಾರೂ ಪಾಪ ಬಂಗಾರದಂಥ ಮಕ್ಕಳು ಯಾರೂ ಡಿಸ್ಟರ್ಬ್ ಮಾಡಲ್ಲ. ನನ್ಗೆ ಆ ನಿದ್ದೆ ಎಷ್ಟು ಅಂದರೆ ಸಂಡೇನೂ ನನಗೆ ಸಿಗಲ್ಲ. ಸಂಡೇ ಅಂತೂ ಫುಲ್ ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ನೀವು ನಾನು ತೋರಿಸ್ತೀನಿ ಏನೇನು ಅಂತ. ಸ್ಯಾಟರ್ಡೆ ನನಗೆ ಆ ಕೆಲಸ ಮುಗಿಸ್ಕೊಂಡ್ಬಂದು ಹಸ್ಬೆಂಡ್ಗೆ ಮಕ್ಕಳಿಗೆ ಎಲ್ಲ ಊಟ ಮಾಡಿಸ್ಬಿಟ್ಟು 1:30ಗೆ ಮಲ್ಕೋತೀನಿ ನೋಡಿ. 1:30ರಿಂದ 3:30 4 ಗಂಟೆವರೆಗೂ ನಿದ್ದೆ ಹೊಡಿತೀನಿ ಅಂದರೆ ಎಷ್ಟು. ನನ್ನ ಡೈಲಿ ಬೇಸಿಸಲ್ಲಿ ನಿಮಗೆಲ್ಲ ಗೊತ್ತು, ಮಲ್ಕೊಳ್ಳೋದೇ 4-5 ಅವರ್ಸ್ ಅಷ್ಟೇ. ಈ ಸ್ಯಾಟರ್ಡೆ ಬಂದ್ಬಿಟ್ರೆ ಅಂತೂ ನಾನು ಕಾಯ್ತಾ ಇರ್ತೀನಿ ಈ ನಿದ್ದೆಗೋಸ್ಕರ. ಅಷ್ಟು ಚೆನ್ನಾಗಿ ಸೂಪರಾಗಿ ನಿದ್ದೆ ಬರುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಹೀಗೆ ಮಾತಾಡ್ಕೊತ ಎಲ್ಲ ಆಮ್ಲೆಟ್ ಎಲ್ಲ ಹಾಕ್ಕೊಡ್ತಾಯಿದ್ದೆ. ಸುಮಾರು ಜನ ಕಮೆಂಟ್ ಮಾಡಿದರು. ಕೆಲವು ಕಮೆಂಟೆಲ್ಲ ನೋಡಿ ತುಂಬಾ ಬೇಜಾರಾಯಿತು ನನಗೆ. ಅಂದರೆ ಯಾರೋ ಕಮೆಂಟ್ ಮಾಡಿದರು, ನಾನು MSc ಮಾಡಿದ್ದೀನಿ, ಆದರೂ ಒಂದು ಮನೆಯಲ್ಲಿ ಮದುವೆ ಆದಮೇಲೆ ಎಜುಕೇಷನ್ಗೆ ಬೆಲೆ ಕೊಡಲ್ಲ, ಅತ್ತೆಯವರು ಎಲ್ಲ ರೆಸ್ಪೆಕ್ಟ್ ಕೊಟ್ಟು ಮಾತಾಡಲ್ಲ, ಕೆಟ್ಟ ಮಾತಲ್ಲಿ ಮಾತಾಡ್ತಾರೆ, ಅವ್ರು ಸ್ವಲ್ಪ ಡಾರ್ಕಾಗಿ ಬೇರೆ ಇದ್ದಾರಂತೆ, ಆಮೇಲೆ ಕೋ ಸಿಸ್ಟರ್ ಜೊತೆ ಎಲ್ಲ ಕಂಪೇರ್ ಮಾಡ್ಕೋತಾರೆ ಅಂತೆ. ನಾನು ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ, ಬಟ್ ನಾನು ಹೇಳೋದು ಯಾವಾಗಲೂ ಅಷ್ಟೇ, ನಿಮಗೆ ನೀವು ಖುಷಿಯಾಗಿರಿ. ಎಷ್ಟೋ ಸರಿ ನೀವು ಆದರೆ ಜಾಬಿಗೆ ಟ್ರೈ ಮಾಡಿ, ಆದರೆ ಜಾಬಿಗೆ ಟ್ರೈ ಮಾಡಿ. ಬಟ್ ನಿಮ್ಮ ಮನೇಲಿ ಏನೂ ಸಪೋರ್ಟ್ ಮಾಡ್ತಿಲ್ಲ ಅಂದರೆ ಆದಷ್ಟು ನೀವು ಮನೇಲಿದ್ದರೂ ಕೂಡ ನಿಮ್ಗೇನು ಖುಷಿನೋ ಅದನ್ನು ಮಾಡಿ. ಯಾವಾಗಲೂ ನಾನು ಹೇಳೋದೇನು ಅಂದರೆ, ಎಲ್ರೂ ಪ್ಲೀಸ್ ಮಾಡೋಕ್ಕಾಗಲ್ಲ, ಮತ್ತು ಎಲ್ಲರೂ ನಮ್ಮನ್ನು ಇಷ್ಟಪಡಬೇಕು ಅಂತ ಹೇಳೋಕ್ಕಾಗಲ್ಲ. ಎಷ್ಟೋ ಸಾರಿ ನಾವು ಏನೇ ಎಷ್ಟೇ ಕರೆಕ್ಟಾಗಿದ್ದರೂ ಕೂಡ ನಮ್ಮನ್ನು ಇಷ್ಟಪಡಲ್ಲ ಜನಗಳು. ನಮ್ಮನ್ನು ಏನಾದರೂ ಹುಡುಕ್ತಾನೆ ಇರ್ತಾರೆ, ನಾವು ಏನು ತಪ್ಪು ಮಾಡ್ತೀವಿ ಅಥವಾ ಸರಿ ಮಾಡಿದರೂ ಕೂಡ ಅದರಲ್ಲಿ ಏನಾದ್ರು ಅದೇನೋ ಮೊಸರಲ್ಲಿ ಕಲ್ಲು ಹುಡುಕೋ ಜನಗಳಿರ್ತಾರೆ. ಸೊ ಅದನ್ನೆಲ್ಲ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ, ಮೂವ್ ಫಾರ್ವರ್ಡ್. ನೀವು ಅಷ್ಟು ಓದಿದ್ದೀರಾ, ಅಷ್ಟು ಎಜುಕೇಟೆಡ್ ಆಗಿದ್ದೀರಾ ಅಂದರೆ ನಿಮ್ಮ ಲೆವೆಲ್ಗೆ ಅವ್ರು ಇಲ್ಲ ಅಂದ್ಕೊಂಡು ಮಕ್ಕಳ ಮೇಲೆ ಕಾನ್ಸಂಟ್ರೇಷನ್ ಮಾಡಿ, ಅವ್ರಿಗೆ ಚೆನ್ನಾಗಿ ಓದಿಸಿ, ಅದರಲ್ಲೇ ಖುಷಿ ಪಡಿ ನೀವು. ಇನ್ ಕೇಸ್ ಟ್ರೈ ಮಾಡಿ, ಏನಾದರೂ ಪಾಸಿಬಿಲಿಟಿ 1% ಪಾಸಿಬಿಲಿಟಿ ಇದೆ ನೀವು ಜಾಬ್ಗೆ ಹೋಗೋದು ಅಂದರೆ, ಜಾಬ್ಗೆ ಹೋಗಿದ ತಕ್ಷಣ ತುಂಬಾ ಡೈವರ್ಷನ್ಸ್ ಆಗೋಗುತ್ತೆ, ಅಂದರೆ ನಮ್ಮ ಮೈಂಡು ಡೈವರ್ಟ್ ಆಗುತ್ತೆ, ಇದೆಲ್ಲ ಯೋಚನೆ ಮಾಡಬೇಕು ಅಂತ ಅನಿಸಲ್ಲ. ಇನ್ ಕೇಸ್ ಆಗಲ್ಲ ಅಂದರೆ ಮನೇಲೇ ಹೇಗೆ ಹ್ಯಾಪಿನೆಸ್ನ ಹುಡ್ಕೋಬೇಕು ಅಂತ ನಮ್ಗೆ ಯಾವಾಗಲೂ ಅಷ್ಟೇ, ನಮಗಿರೋ ಸಿಚುವೇಷನಲ್ಲೇ ಹೇಗೆ ನಾವು ಹ್ಯಾಪಿನೆಸ್ನ ಹುಡ್ಕೋಬೇಕು ಅಂತ ಮಾಡ್ಕೋತಾ ಇರಬೇಕು. ನೆಕ್ಸ್ಟ್ ಇನ್ನೊಬ್ಬರು ಮೆಸೇಜ್ ಮಾಡಿದ್ದು, ಮಗ ಇಂಟ್ರೆಸ್ಟ್ ತೊಗೊಳಲ್ಲ ಓದೋದ್ರಲ್ಲಿ ಅಂತ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಮಕ್ಕಳಿಗೆ ಇಂಟ್ರೆಸ್ಟ್ ಇರಲ್ಲ ಫ್ರೆಂಡ್ಸ್, ಮಕ್ಕಳಿಗೆ ಇಂಟ್ರೆಸ್ಟ್ ಇರಲ್ಲ. ನಾನು ಚಿಕ್ಕ ಮಕ್ಕಳಿಗಾಗಿರ್ಲು, ದೊಡ್ಡ ಮಗಳಿಗೆ ಸ್ವಲ್ಪ ಇತ್ತು, ಇಲ್ಲ ಅಂತಲ್ಲ, ಬಟ್ ಅವಳು ಹೆದರ್ಕೊಂಡು ಸ್ವಲ್ಪ ಓದ್ತಾಯಿದ್ಲು. ದೊಡ್ಡವಳಿಗೆ ಜವಾಬ್ದಾರಿ ಜಾಸ್ತಿ ಇತ್ತು, ಚಿಕ್ಕ ವಯಸ್ಸಲ್ಲೇ ಜವಾಬ್ದಾರಿ ಜಾಸ್ತಿ ಇತ್ತು ಅವಳಿಗೆ. ಅವಳು ದೊಡ್ಡವಳಿಗಂತೂ ಚಿಕ್ಕ ವಯಸ್ಸಲ್ಲೇ ಬೆಸ್ಟ್ ಪರ್ಫಾರ್ಮೆನ್ಸ್ ಅವಾರ್ಡು ಇದೆಲ್ಲ ತುಂಬ ಬೆಸ್ಟ್ ಇದ್ಲು ಅವಳು. ಆ್ಯಕ್ಚುಲಿ ಎಲ್ಲೂ ತುಂಬ ಏನು ತರಲೆ ಮಾಡ್ತಿರ್ಲಿಲ್ಲ, ಅವಳು ಪಾಡಿಗಳಿದ್ಲು. ಹಾಗಂತ ಚಿಕ್ಕವಳು ನಾನು ಹಾಗೇ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಲ್ಲ. ಚಿಕ್ಕವಳಿಗೆ ಓದೋದು ಅಂದ್ರೇ ಇಂಟ್ರೆಸ್ಟ್ ಇಲ್ಲ ಆಯಿತಾ. ಅವಳಿಗೆ ನಾನು ಎಲ್ಲ ಫನ್ ರೀತಿಯೇ ಹೇಳ್ಕೊಡ್ತೀನಿ, ಏನಾದರೂ ಒಂದು ಅಂದರೆ ಪ್ಲೇಯಿಂಗ್ ಥರ ಆಟಾಡೋ ಥರ ಮಾಡ್ತಾಯಿರ್ತೀನಿ. ಸ್ಪೆಲ್ಲಿಂಗ್ಸೂ ಅಷ್ಟೇ, ಒಂದು ಪೇಪರಲ್ಲಿ ಬರೆದ್ಬಿಟ್ಟು ಹೈಡ್ ಆ್ಯಂಡ್ ಸೀಕ್ ಥರ ಮಾಡ್ತಾಯಿರ್ತೀನಿ. ನೆಕ್ಸ್ಟ್ ಏನು ಸ್ಪೆಲ್ಲಿಂಗ್ ಬರುತ್ತೆ, ನೆಕ್ಸ್ಟ್ ಏನು ಸ್ಪೆಲ್ಲಿಂಗ್ ಬರುತ್ತೆ ಹೇಳು ಅಂತ ಈ ರೀತಿ ಎಲ್ಲ ನಾನು ಟ್ರೈ ಮಾಡ್ತಾಯಿರ್ತೀನಿ. ಮಕ್ಕಳಿಗೆ ಯಾವಾಗ ಇಂಟ್ರೆಸ್ಟ್ ಬರುತ್ತೆ ಅಂದರೆ ಒಂದು 7th standard 8th ಸ್ಟ್ಯಾಂಡರ್ಡ್ಗೆ ಹೋಗಬೇಕು ಅವರು. ಕೆಲವ್ರಿಗೆ ಈಗ 5th 6thಗೆಲ್ಲ ಇಂಟ್ರೆಸ್ಟ್ ಬಂದ್ಬಿಡುತ್ತೆ. 7th 8th ಹೋದಾಗ ಅವ್ರಿಗೆ ಎಜುಕೇಷನ್ ಬೆಲೆ ಏನು, ಕೆರಿಯರ್ ಓರಿಯೆಂಟೆಡು ಇದೆಲ್ಲ ಹೋದಾಗಲೇ ನನಗೆ ಈಗಲೂ ಕೂಡ ನಾನು 12th ಮಕ್ಕಳಿಗೆ 10th ಮಕ್ಕಳಿಗೆಲ್ಲ ಹೋಗಿ ಎಷ್ಟೊಂದು ಜನಕ್ಕೆ ಎಲ್ರಿಗೂ ಏನು ಇಂಟ್ರೆಸ್ಟ್ ಇರುತ್ತೆ ಅಂತಲ್ಲ, ಎಷ್ಟೊಂದು ಜನಕ್ಕೆ ಝೀರೋ ಇಂಟ್ರೆಸ್ಟು, ಅವ್ರಿಗೂ ಕೂಡ ಸ್ವಲ್ಪ ಮೋಟಿವೇಶನ್. ಯಾರೂ ಡಲ್ ಇರಲ್ಲ, ಯಾರೂ ಏನೋ ತುಂಬ ಇಂಟ್ರೆಸ್ಟ್ ಇಲ್ಲದೆ ಇರಲ್ಲ. ನಾವು ಹೆಂಗೆ ಮೋಟಿವೇಟ್ ಮಾಡ್ತೀವಿ ಸ್ವಲ್ಪ ಇಂಪಾರ್ಟೆಂಟು. ಮಕ್ಕಳಲ್ಲಂತೂ ಸ್ಟಾರ್ಟಿಂಗಲ್ಲೇ ಈಗ 4th standard ಅಷ್ಟೇ ಅಲ್ವಾ, ನೀವು ತುಂಬ ಸ್ಟ್ರೆಸ್ ತೊಗೋಬೇಡಿ, ಬೇಸಿಕ್ಸ್ ಹೇಳ್ಕೊಡ್ತಾ ಹೋಗಿ, ಮಾರ್ಕ್ಸ್ ಹಿಂದೆ ಹೋಗೋಕ್ಕೆ ಹೋಗಬೇಡಿ. ಎಷ್ಟಾಗುತ್ತೋ ಅಷ್ಟು. ಈಗ ಮ್ಯಾಥ್ಸ್ ಅಂದರೆ ಅಡಿಷನ್ ಏನು, ಸಬ್ಟ್ರಾಕ್ಷನ್ ಏನು, ಮಲ್ಟಿಪ್ಲಿಕೇಶನ್ ಏನು, ನಂಬರ್ಸ್ ಏನು, ನಂಬರ್ ನೇಮ್ ಏನು, ಬೇಸಿಕ್ಸ್ ಹೇಳ್ಕೊಡ್ತಾ ಇರಿ. ಅದನ್ನು ಸ್ಟ್ರಾಂಗ್ ಮಾಡಿದ್ರೆ 1-2-3 ಇಯರ್ಸಲ್ಲಿ ಇಂಪ್ರೂವ್ ಮಾಡ್ತಾರೆ. ಇನ್ನು ಇಂಗ್ಲೀಷು, ಸೈನ್ಸ್ ಎಲ್ಲ ಕಾನ್ಸೆಪ್ಟ್ ಹೇಳ್ಕೊಡಿ, ಅವ್ರಿಗೆ ಅರ್ಥ ಮಾಡ್ಕೊಳ್ಳೋಂಗೆ ಸ್ಟೋರಿ ಮೂಲಕ ಕನೆಕ್ಟ್ ಮಾಡ್ಕೊಂಡು ಹೇಳುವಂಥದ್ದು. ಈಗ EVS ಎಲ್ಲ ಇರುತ್ತೆ, ಅದನ್ನು ಸ್ಟೋರಿ ಥರ ಹೇಳಬೇಕು. ಈ ಥರ ಒಂದು ಪ್ಲಾಂಟ್ ಇರುತ್ತೆ, ಅದಕ್ಕೆ ಒಂದು ಲೀವ್ಸ್ ಇರುತ್ತೆ, ರೂಟ್ಸ್ ಇರುತ್ತೆ, ಈ ರೀತಿ ಎಕ್ಸ್ಪ್ಲೇನ್ ಮಾಡುವಂಥದ್ದು. ಅಥವಾ ಇಂಗ್ಲೀಷ್ ಅಂತೂ ಸ್ಟೋರಿಗಳೇ ಇರುತ್ತೆ, ಅದನ್ನು ಎಂಜಾಯ್ ಮಾಡಿಕೊಂಡು ಹೇಳೋಂಥದ್ದು. ಈಗ ಮ್ಯಾಥ್ಸಲ್ಲಿ ನನ್ನ ಮಗಳಿಗೆ ಒಂದು ಕಾನ್ಸೆಪ್ಟ್ ಇತ್ತು, ಅಬೌವ್, ಬಿಲೋ, ಆನ್, ಇನ್ ಈ ಥರ ಎಲ್ಲ ಕಾನ್ಸೆಪ್ಟ್ ಇತ್ತು. ಅವಳಿಗೆ ಎಷ್ಟೇ ಹೇಳಿದ್ರು ಅದನ್ನು ಅರ್ಥನೇ ಆಗ್ತಾ ಇರಲಿಲ್ಲ ಅವಳಿಗೆ. ಅದಕ್ಕೆ ಗೇಮ್ ಥರ ನಾನು ಮಾಡಿಬಿಟ್ಟೆ. ಈಗ ಅವಳನ್ನ ನಿಲ್ಲಿಸ್ಬಿಟ್ಟು ನಾನು ಅಬೌವ್ ಅಂದರೆ ನನ್ನನ್ನು ಮೇಲಿಂದ ನೋಡಬೇಕು, ಬಿಲೋ ಅಂದರೆ ಮಂಚದ ಕೆಳಗಡೆ ನೋಡಬೇಕು ಅಂತ ಹೇಳ್ಕೊಟ್ಟೆ. ಅವಳಿಗೆ ಆಗ ಕ್ಲಾರಿಟಿ ಬಂದ್ಬಿಡ್ತು. ಅಬೌವ್ ಅಂದರೆ ಮೇಲೆ, ಬಿಲೋ ಅಂದರೆ ಕೆಳಗಡೆ, ಅಂಡರ್ ಅಂದರೆ ಕೆಳಗಡೆ, ಆನ್ ಅಂದರೆ ಮೇಲೆ. ಆಗ ಒಂದು ಸ್ಟಡಿ ಟೇಬಲ್ ಇದೆ ನಮ್ಮ ಮನೇಲಿ. ಸ್ಟಡಿ ಟೇಬಲ್ ಇಟ್ಬಿಟ್ಟು ಅದ್ರ ಮೇಲೆ ಆನ್ ಅಂದರೆ ಮೇಲೆ, ಆ ಥರ ಎಲ್ಲ ಅವ್ರಿಗೆ ಡೆಮೋ ಕೊಡಬೇಕಾಗುತ್ತೆ. ಒಂದು ಆಟದ ಥರನೇ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರೆ ಈಸಿಯಾಗಿ ಆಗೋಗುತ್ತೆ. ಈಗನೂ ದೊಡ್ಡವ್ರು ಆದ್ರೂ ಎಷ್ಟೋ ಜನಕ್ಕೆ ಇಂಟ್ರೆಸ್ಟ್ ಇಲ್ಲ, ಯಾಕೆಂದರೆ ಸ್ಟಡೀಸೇ ಬೋರಿಂಗು, ಅವ್ರಿಗೇನು ಅದರಲ್ಲಿ ಎಂಜಾಯ್ಮೆಂಟ್ ಇರಲ್ಲ. ಯಾವಾಗ ಅದನ್ನು ಎಂಜಾಯ್ಮೆಂಟು ಅಂತ ತೋರಿಸ್ತೀವೋ ಆಗ ಆಟೋಮೆಟಿಕ್ಕಾಗಿ ಅವರೇ ಬರ್ತಾರೆ. ಸ್ಟಾರ್ಟಿಂಗ್ ನಮಗೆ ಕಷ್ಟ ಆಗುತ್ತೆ, ಅಂದರೆ ಸುಮ್ಮನೆ ಕೂರಿಸ್ಕೊಂಡು ಈಗ ಹೇಳು, ಇದು ಮಾಡು, ಇದು ಮಾಡು ಅಂದರೆ ನಮಗೆ ಈಸಿ ಆಗೋಗುತ್ತೆ. ಬಟ್ ಅವ್ರಿಗೆ ತುಂಬ ಕಷ್ಟ ಕಾನ್ಸಂಟ್ರೇಟ್ ಮಾಡೋದು. ನಾನು ಆದರೂ ಆದಷ್ಟು ಹಿಡಿತ ಇಟ್ಕೋಬೇಕು. ಆಮೇಲೆ ಕಂಟಿನ್ಯೂಸ್ ಆಗಿ ಅರ್ಧ ಗಂಟೆ ಮೇಲೆ ಕೂರಿಸ್ಕೋಬೇಡಿ. ಒಂದು 5 ನಿಮಿಷ 10 ನಿಮಿಷ ಏನಾದ್ರು ಪೇಂಟಿಂಗ್ ಮಾಡೋಕ್ಕೆ ಬಿಟ್ಬಿಡಿ. ಹೊರಗಡೆ ಕಳ್ಸೋಕೆ ಹೋಗ್ಬೇಡಿ, ಮತ್ತೆ ತಂದು ಇಡ್ಸೋದು ತುಂಬ ಕಷ್ಟ. ನನ್ನ ಸೆಲ್ಫ್ ಅನುಭವ ಮೇಲೆ ಹೇಳ್ತಾಯಿದ್ದೀನಿ. ಹೊರಗಡೆ ಹೋದ್ಮೇಲೆ ಸ್ವಲ್ಪ ಸಿಕ್ಕಾಪಟ್ಟೆ ಕೋಲ್ಡಾಗಿ ಹೋಗಿದೆ, ಮಾತಾಡೋಕ್ಕೆ ಆಗ್ತಿಲ್ಲ ಆಯಿತಾ. ಹೊರಗಡೆ ಹೋದ್ಮೇಲೆ ನನಗೂ ಅಷ್ಟೇ, ಮನೆಗೆ ಕರೆಸಿ ಅವಳನ್ನ ಕೂರಿಸ್ಬೇಕು ಅಂದರೆ ಸಾಕು ಸಾಕು ಹೋಗುತ್ತೆ. ಅದಕ್ಕೇ ಇಲ್ಲೇ ಡ್ರಾಯಿಂಗ್ ಮಾಡು, ಇಲ್ಲೇ ಪೇಂಟಿಂಗ್ ಎಲ್ಲ ಏನಾದರೂ ಮಾಡು ಅಂತ ಕೊಟ್ಬಿಡ್ತೀನಿ. 5 ನಿಮಿಷ ಅಲಾರಾಮ್ ಇಡ್ತೀನಿ. ಅವಳಿಗೆ ಅಲಾರಾಮು ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಅಲಾರಾಮ್ ಪ್ರಕಾರನೇ. ಆಮೇಲೆ ಒಂದು 5 ಸ್ಪೆಲ್ಲಿಂಗ್ಸ್ ಕೊಟ್ಬಿಟ್ಟು ಅವಳಿಗೆ ಅಲಾರಾಮ್ ಇಡ್ತೀನಿ. ಒಂದು 5 ಮಿನಿಟ್ಸ್ಗೆ ಇದನ್ನು ಕಲಿಬೇಕು ನಾನು, ಅಥವಾ 2 ಸ್ಪೆಲ್ಲಿಂಗ್ಸ್ ಕಲಿಬೇಕು. ಆಮೇಲೆ ಅದು ವರ್ಡ್ಸ್ ಎಲ್ಲ ಒಂದು ಪೇಪರ್ ಮೇಲೆ ಬರೆದು ಅದನ್ನು ಕವರ್ ಮಾಡ್ತೀನಿ. ಒಂದೊಂದು ಲೆಟ್ರ್ ಹೇಳು ಇದಕ್ಕೆ, for example plants PLANTS ಅಂತ ಬರುತ್ತಲ್ಲ, ಒಂದೊಂದೇ ತೆಗಿತಾ ಹೋಗ್ತೀನಿ. ಅವಳಿಗೊಂಥರ ಎಕ್ಸೈಟ್ಮೆಂಟು, ನಾನು ಹೇಳ್ತಾ ಇರೋದು ಕರೆಕ್ಟು ಕರೆಕ್ಟು ಅಂತ. ಸೊ ಈ ರೀತಿ ಎಂಜಾಯ್ ಮಾಡಿಸ್ಕೊತ ಹೋಗಬೇಕು. ಎಲ್ಲ ಒಂದು ಇನೋವೇಟಿವೇ. ನಿಮಗೆ ತಲೆ ಅಷ್ಟೊಂದು ಸ್ಟ್ರೈನ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ ಅಂದರೆ ಯೂಟ್ಯೂಬಲ್ಲಿ ಅದು ಇದು ನೋಡೋ ಬದಲು ಹೇಗೆ ನಾವು ಇನೋವೇಟಿವ್ ಆಗಿ ಮಕ್ಕಳಿಗೆ ಓದಿಸ್ಬೇಕು, ಫೋರ್ತ್ ಸ್ಟ್ಯಾಂಡರ್ಡ್ how teaching skill, ಈ ಥರದ್ದು ಎಷ್ಟೊಂದು ಬರುತ್ತಪ್ಪ. ಈಗಂತೂ ಒಂದು ಟಿಪ್ ಆಫ್ the ಫಿಂಗರಲ್ಲಿ ಎಷ್ಟೊಂದಿರುತ್ತೆ. ಸೊ ಆ ರೀತಿ ಹೇಳ್ಕೊಡ್ತಾ ಇರಬೇಕು. ಬಟ್ ಹೇಳ್ಕೊಡ್ಬೇಕು ಬೇಸಿಕ್ಸ್, ಅದಂತೂ ಬಿಡಲೇಬಾರ್ದು. ಈಗ ಫೋರ್ತಲ್ಲಿ ಏನು ಕಲಿಬೇಕು ಅವ್ರು ಕಲೀಲೇಬೇಕು. ಮತ್ತು ಫಿಫ್ತಲ್ಲಿ ಮತ್ತೆ ಏನೋ ಬರುತ್ತೆ, ಆಗ ಅದನ್ನು ಕಲಿಸ್ಬೇಕಾಗತ್ತೆ. ಅಟ್ಲೀಸ್ಟ್ ನಾನು ಹೇಳೋದು 100% ಯಾರೂ ಕಲಿಯೋಕ್ಕಾಗಲ್ಲ, ತುಂಬ ರೇರು 100% ಕಲಿತು ಫೋರ್ತದ್ದು ಕಂಪ್ಲೀಟಾಗಿ ಕಲಿತು ಫಿಫ್ತಿಗೆ ಹೋಗ್ತಾರೆ ಅಂತೆಲ್ಲ. ಆ್ಯಾವ್ರೇಜ್ ಸ್ಟೂಡೆಂಟು ಅವ್ರಿಗೆ ತುಂಬ ಇಂಟ್ರೆಸ್ಟ್ ಇಲ್ಲ ಅಂದರೆ ಒಂದು 50-60%ನ್ನು ಕಲಿಸಿ, ಇಲ್ಲ ಅವ್ರಿಗೆ ಇಂಟ್ರೆಸ್ಟ್ ಬರ್ತಾಯಿದೆ ಅಂದರೆ 80% 90%ವರೆಗೂ ಕಲಿಸ್ಬೋದು. ಸ್ಟಾರ್ಟಿಂಗೇ ತುಂಬ ಪ್ರೆಷರ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ನಾನು ರಿಲಯನ್ಸಿಂದ ನಾನು ನನ್ನ ಫ್ರೆಂಡ್ ಶಾಪಿಂಗ್ ಹೋಗಿದ್ವಿ. ವೀಕೆಂಡ್ಸ್ ಬಂದಿದೆ ಅಂದರೆ ನಾವು ಮೀಟ್ ಆಗ್ತೀವಿ. ಅವ್ರು ಆ್ಯಕ್ಚುಲಿ 13 ವರ್ಷದ ಫ್ರೆಂಡು ಕುಸುಮ ಅಂತ, ನನಗಿಂತ 10 ವರ್ಷನ 8 ವರ್ಷ ದೊಡ್ಡವರು ಅನಿಸುತ್ತೆ, 8 ವರ್ಷ ದೊಡ್ಡವರು.
ಬಟ್ ಆದರೂ ತುಂಬ ಕ್ಲೋಸ್ ಫ್ರೆಂಡ್ಸು. ನಾವೀಗ ಮನೆ ಖಾಲಿ ಮಾಡಿದ್ದೀವಿ, ಮನೆ ಚೇಂಜ್ ಮಾಡಿದ್ದೀವಿ. ಫಸ್ಟು ನಾವು ಅವ್ರ ಪಕ್ಕದ ಮನೆಯಲ್ಲೇ ಇದ್ದಿದ್ದು. ನನ್ನ ಕಷ್ಟಕ್ಕೂ ಸುಖಕ್ಕೂ ತುಂಬ ಅಂದರೆ ತುಂಬ ಆಗಿದ್ದಾರೆ. ಯಾಕೆಂದರೆ ನಾವು ಹೇಳ್ತೀವಿ ರಿಲೇಟಿವ್ಸು, ಫ್ಯಾಮಿಲಿ ಮೆಂಬರ್ಸು ಅಂತ, ಬಟ್ ಅಕ್ಕಪಕ್ಕದ ಮನೆಯವರೇ ನಮಗೆ ತುಂಬ ಹೆಲ್ಪ್ ಆಗೋದು. ಈಗ ಸಡನ್ನಾಗಿ ಏನಾದರೂ ಆಯಿತು ಅಂದರೆ ನಾವು ಯಾರನ್ನು ಅಪ್ರೋಚ್ ಮಾಡ್ತೀವಿ ಹೇಳಿ? ಅಕ್ಕಪಕ್ಕದವ್ರನ್ನೇ. ಅವ್ರನ್ನ ತುಂಬ ಚೆನ್ನಾಗಿ ಇಟ್ಕೋಬೇಕು. ಇನ್ ಕೇಸ್ ಅವ್ರೂ ಚೆನ್ನಾಗಿದ್ದಾರೆ ಅಂದರೆ. ತೀರಾ ಅವ್ರು ಕೆಟ್ಟವರು ಅಂದರೆ ಅವ್ರ ಜೊತೆ ಯಾವ ರಿಲೇಷನು ಇಟ್ಕೊಳ್ಳೋಕೆ ಹೋಗಬಾರ್ದು. ಬಟ್ ನನಗೆ ಇವ್ರ ಜೊತೆ ತುಂಬ ಒಳ್ಳೆ ರಿಲೇಷನ್. ಅಂದರೆ ರೆಗ್ಯುಲರಾಗೇನೋ ಫೋನ್ ಮಾಡ್ತೀವಿ, ಆ ಥರ ಎಲ್ಲ ಏನಿಲ್ಲ. ಅವಳಿಗೂ ಗೊತ್ತು ನಾನು ಬ್ಯುಸಿ ಅಂತ, ಅವರೂ ತುಂಬ ಬ್ಯುಸಿ ಇರ್ತಾರೆ. ಅವರಂತೂ ತುಂಬಾ ಕಷ್ಟಪಡ್ತಾರೆ, ಬಸ್ಸೆಲ್ಲ ಚೇಂಜ್ ಮಾಡಿಕೊಂಡು ವರ್ಕಿಂಗ್ ಅವರೂ. ಮನೆಗೆ ಬರೋಷ್ಟರಲ್ಲಿ ಅವರು ಬೆಳಗ್ಗೆ 9 ಗಂಟೆಗೆ ಮನೆ ಬಿಟ್ಟರೆ ಮನೆಗೆ ಬರೋಷ್ಟರಲ್ಲಿ 8:30 9 ಗಂಟೆ ಆಗಿರುತ್ತೆ. ಮನೆಗೆ ಬಂದು ಎಲ್ಲ ಮಾಡಿಕೊಂಡು, ಅದಕ್ಕೆ ನಾವು ಡೈಲಿ ಬೇಸಿಸಲ್ಲಿ ಏನೂ ಫೋನ್ ಮಾಡೋದು ಎಲ್ಲ ಡಿಸ್ಟರ್ಬೆನ್ಸ್ ಮಾಡಲ್ಲ. ಅವರೂ ನನಗೆ ಮಾಡಲ್ಲ, ನಾನು ಅವ್ರಿಗೆ ಮಾಡಲ್ಲ. ಅಂದರೆ ಏನಾದರೂ ತುಂಬ ಏನಾದರೂ ಮಾತಾಡಬೇಕು, ಅವ್ರಿಗೇನಾದ್ರು ಬೇಜಾರಾಯಿತು ಅಂದರೆ ನನಗೆ ಮಾಡ್ತಾರೆ, ನಾನೇನಾದರೂ ಹೇಳ್ಕೋಬೇಕು ಅಂದರೆ ಅವ್ರಿಗೆ ಮಾಡ್ತೀನಿ ಅಷ್ಟೇ. ಇಲ್ಲ ಅಂದರೆ ಈ ಥರ ವೀಕೆಂಡ್ಸಲ್ಲಿ ರೆಗ್ಯುಲರಾಗಿ ಹೋಗ್ತೀವಿ ಅಂತಲ್ಲ, 15 ಡೇಸ್ ಒನ್ಸು ಅಥವಾ ಏನಾದ್ರು ಮೀಟ್ ಮಾಡ್ತಾಯಿರ್ತೀವಿ, ಹಾಗೆ ಮಾತಾಡ್ತಾ ಇರ್ತೀವಿ. ನಾನು ಆ್ಯಕ್ಚುಲಿ ಗಾಡಿ ತೊಗೊಂಡು ಹೋಗ್ತೀನಿ ಆ್ಯಕ್ಚುಲಿ, ಬಟ್ ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ವಲ್ಲ, ಬನ್ನಿರಿ ಸುಮ್ಮನೆ ನಡ್ಕೊಂಡು ಹೋಗೋಣ ಅಂತ ನಾನೇ ನಡ್ಸ್ಕೊಂಡು ಹೋಗ್ತಾಯಿದ್ದೆ. ನೆಕ್ಸ್ಟ್ ನೋಡಿ, ಅದೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಎಲ್ಲರೂ ಯಾವಾಗಲೂ ಅಷ್ಟೇ ನಮ್ಮ ಕಮೆಂಟ್ಸ್ ಮಾಡಿದ್ರಿ ಅಲ್ವಾ, ಜನರನ್ನ ಮೆಚ್ಚೋಕ್ಕಾಗಲ್ಲ, ನಮಗೇನು ಖುಷಿನೋ ಅದನ್ನೇ ಮಾಡಬೇಕು. ಅದು ಸ್ವಾರ್ಥ ಅಂತಲ್ಲ, ಯಾವಾಗಲೂ ನಾವು ಅಂದ್ಕೊಳ್ತೀವಿ ನಮಗೇನು ಬೇಕೋ ಅದು ಮಾಡ್ಕೊಳ್ಳೋದು ಸ್ವಾರ್ಥ ಅಂತಲ್ಲ. ನಾವು ಚೆನ್ನಾಗಿದ್ರೆ ತಾನೇ ನಾವು ನಾಲ್ಕು ಜನನ ನೋಡ್ಕೊಳ್ಳೋಕೆ ಸಾಧ್ಯ, ನಮ್ಮ ಹತ್ರ ದುಡ್ಡಿದ್ರೆ ತಾನೇ ನಾವು ನಾಲ್ಕು ಜನಕ್ಕೆ ಹಂಚೋಕ್ಕೆ ಸಾಧ್ಯ, ನಾವು ಖುಷಿಯಾಗಿದ್ದರೆ ತಾನೇ ನಾವು ನಾಲ್ಕು ಜನಕ್ಕೆ ಹ್ಯಾಪಿನೆಸ್ ಹಂಚೋಕ್ಕೆ ಸಾಧ್ಯ. ಸೊ ಎಲ್ರಿಗೂ ಇಂಪಾರ್ಟೆನ್ಸ್ ಕೊಡಲೇಬೇಕು. ಅದರಲ್ಲಿ ಫಸ್ಟು ಪ್ರಿಯಾರಿಟಿ ನಮಗಿರಬೇಕು. ನಾವು ಫಸ್ಟು ನಮ್ಮನ್ನು ನೋಡಿಕೊಂಡು ಎಲ್ಲರೂ ಇನ್ನೂ ಚೆನ್ನಾಗಿ ನೋಡ್ಕೊಳ್ಳೋದ್ರಲ್ಲಿ ಎಷ್ಟು ಹ್ಯಾಪಿನೆಸ್ ಇದೆ ನೀವೇ ನೋಡ್ಕೋಬೇಕು. ಆಮೇಲೆ ಡೈಲಿ ಬೇಸಿಸಲ್ಲಿ ನಮಗೆ ಟೈಮ್ ಅನ್ನೋದು ಅಲಾಟ್ ಮಾಡಿಕೊಳ್ಳೇಬೇಕು. 1 ಅವರು ಅಥವಾ 45 ಮಿನಿಟ್ಸು ಎಷ್ಟಾಗುತ್ತೋ ಅಷ್ಟು ಡೈಲಿ ಬೇಸಿಸಲ್ಲಿ ಬೆಳಗ್ಗೆ ಸಂಜೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋ ಬದಲು ನಿಮಗೆ ನೀವು ಟೈಮ್ ಕೊಟ್ಕೊಳ್ಳೋದ್ರಿಂದ ಏನಾಗುತ್ತೆ ಗೊತ್ತಾ, ಪ್ರತಿ ಸರಿ ಬರೀ ಬೇರೆಯವ್ರಿಗೋಸ್ಕರ ಮಾಡ್ತಾನೆ ಇದ್ದರೆ ನಿಮಗೆ ಸ್ಟ್ರೆಸ್ ಲೆವೆಲ್ಲು ಜಾಸ್ತಿ ಆಗುತ್ತೆ. ಅಯ್ಯೋ, ನಾನು ಬರೀ ಬೇರೆಯವ್ರಿಗೋಸ್ಕರನೇ ಮಾಡ್ತಾಯಿದ್ದೀನಿ, ನನಗೋಸ್ಕರ ನಂಗೆ ಟೈಮ್ ಕೊಡೋಕ್ಕೆ ಆಗ್ತಿಲ್ಲ ಅಂತ. ಇದರಿಂದ ನಿದ್ದೆ ಸರಿಯಾಗಿ ಮಾಡಲ್ಲ, ಹೆಲ್ತ್ ಹಾಳು, ಫ್ರಸ್ಟ್ರೇಷನ್ ಆಗೋಗುತ್ತೆ, ಆಮೇಲೆ ರಿಲೇಷನ್ಶಿಪ್ ಹಾಳಾಗೋಗುತ್ತೆ. ಇದೆಲ್ಲ ಯಾರ ತಪ್ಪು ಗೊತ್ತಾ? ನಮ್ಮದೇ ತಪ್ಪು. ನಾವು ಆ್ಯಕ್ಚುಲಿ ನಮಗೋಸ್ಕರ ನಾವು ಟೈಮ್ ಸ್ಪೆಂಡ್ ಮಾಡ್ಕೊಳ್ಳೇಬೇಕು, ನಮ್ಮನ್ನು ಪ್ರಿಯಾರಿಟೈಸ್ ಮಾಡ್ಕೋಬೇಕು. ಯಾರೋ ಕಮೆಂಟ್ ಮಾಡಿದ್ರಲ್ಲ, ಯಾರೋ ನಮ್ಮನ್ನು ಬೆಲೆ ಕೊಡಲ್ಲ ಅಂತ, ನಿಮಗೆ ನೀವು ಇಂಪಾರ್ಟೆನ್ಸ್ ಕೊಟ್ಕೊಳ್ಳಿ. ಯಾರೋ ಯಾಕೋ ಇದು ಮಾಡಬೇಕು, ಇಗ್ನೋರ್ ಮಾಡಿ ಫ್ರೆಂಡ್ಸ್. ಎಷ್ಟೊಂದು ಸತಿ ಸಿಚುವೇಶನ್ಸ್ ಹೆಂಗಿರುತ್ತೆ ಅಂದರೆ ನಾವು ಚೇಂಜ್ ಮಾಡೋಕ್ಕಾಗಲ್ಲ, ನಮ್ಮ ಕಂಟ್ರೋಲಲ್ಲಿರಲ್ಲ. ಯಾರೋ ಹೆಂಗೋ ಕೀಳಾಗಿ ಮಾತಾಡ್ತಾರೆ, ರೆಸ್ಪೆಕ್ಟ್ ಇಲ್ಲದೆ ಮಾತಾಡ್ತಾರೆ ಅಂದರೆ ಅವ್ರನ್ನ ನಾವು ಕಂಟ್ರೋಲ್ ಮಾಡೋಕ್ಕಾಗುತ್ತಾ? ಏನು ಕಂಟ್ರೋಲ್ ಮಾಡ್ಬೋದು ಹೇಳಿ? ನಮ್ಮನ್ನು ನಾವು ಕಂಟ್ರೋಲ್ ಮಾಡ್ಕೋಬೋದು. ನಾವು ಸ್ವಲ್ಪ ಧೈರ್ಯ, ಆ ಜಾಗದಲ್ಲೇ ಇರಬೇಡಿ. ಅವ್ರು ಏನೂ ಅಲ್ಲ ನಿಮಗೆ, ಯಾರೋ ವ್ಯಕ್ತಿ ಅಂದ್ಕೊಂಡು ಸುಮ್ಮನೆ ಇದ್ಬಿಡಿ. ನಿಮ್ದೇನು ಪ್ರಿಯಾರಿಟೀಸ್, ನಿಮಗೆ ಮಕ್ಕಳಿದ್ರೆ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಅದನ್ನೇ ಹ್ಯಾಪಿನೆಸ್ ಆಗಿ ತೊಗೊಳ್ಳಿ. ನಿಮ್ದೇನು ಕರ್ತವ್ಯ ಇದೆ, ಮನೆ ಕೆಲಸ ಹೆಂಗೆ ಮಾಡ್ಕೊಳ್ಳೋದು ಅದೆಲ್ಲ ನೋಡ್ಕೊಳ್ಳಿ. ಬಟ್ ನಿಮ್ಮ ಹ್ಯಾಪಿನೆಸ್ನ ಡಿಸ್ಟರ್ಬ್ ಹಾಕಕ್ಕೆ ಬಿಡೋಕ್ಕೆ ಹೋಗಬೇಡಿ. ಯಾರೋ ನಮ್ಮನ್ನು ಕಂಟ್ರೋಲ್ ಮಾಡ್ತಾರೆ ಅಂದರೆ ಅದು ಕರೆಕ್ಟ್ ಅಲ್ಲ. ಅದು ನಾವೇ ಅದು ರಿಮೋಟ್ ಅವ್ರಿಗೆ ಕೊಟ್ಟಂಗೆ ನಮ್ಮ ಲೈಫ್ದು.
ಅದಕ್ಕೆ ಯಾವಾಗಲೂ ಅಷ್ಟೇ ಖುಷಿಯಾಗಿರಬೇಕು. ಸಿಚುವೇಶನ್ಸ್ ಟಫ್ ಇರುತ್ತೆ, ಇಲ್ಲ ಅಂತಲ್ಲ. ನಾನು ಈಗ ಫುಲ್ ಖುಷಿಯಾಗಿದ್ದೀನಿ, ನಾನು ಫಸ್ಟಿಂದನೂ ಹೀಗೆ ಖುಷಿ ಇಲ್ಲ. ಟಫ್ ಟೈಮ್ಸ್ ನಮಗೂ ಬಂದಿದೆ, ನಮಗೂ ಕೆರಿಯರಲ್ಲಿ ಎಷ್ಟೊಂದು ನಾವು ನೋಡಿರ್ತೀವಿ, ಅಪ್ಸ್ ಆ್ಯಂಡ್ ಡೌನ್ಸ್ ನೋಡಿರ್ತೀವಿ, ಮಕ್ಕಳು ಚಿಕ್ಕವರಿದ್ದಾಗ ಎಷ್ಟು ಕಷ್ಟಪಟ್ಟಿದ್ದೀವಿ, ಎಲ್ಲ ಆಗುತ್ತೆ. ಬಟ್ ಪೇಷನ್ಸಿಂದ ಎಲ್ಲನೂ ಈ ಫೇಸ್ ಹೊರ್ಟೋಗುತ್ತೆ. ನಮಗೇನಾದ್ರು ಕಷ್ಟ ಆಗ್ತಿದೆ ಅಂದರೆ ಆ ಫೇಸಿಂದ ನಾವು ಸ್ಟ್ರಾಂಗೂ ಆಗ್ತೀವಿ. ಈಗ ಏನಾದ್ರು ಅವ್ರು ಏನಾದ್ರು ಕೊಂಕು ಮಾತಾಡ್ತಿದ್ದಾರೆ ಅಂದರೆ ಅವರಿಂದ ನೀವು ಸ್ಟ್ರಾಂಗೂ ಆಗ್ತೀರಾ. ಜೊತೆಗೆ ಈ ಟೈಮ್ ಎಷ್ಟು ದಿನ ಇರೋಕ್ಕೆ ಸಾಧ್ಯ? ಒಂದು ಸುಪ್ರೀಂ ಪವರ್ ಅಂತ ಇದೆ ಅಲ್ವಾ, ಯಾರೋ ನಿಮ್ಮನ್ನು ತುಂಬ ನೋಯಿಸ್ತಾ ಇದ್ದಾರೆ ಅಂದರೆ ಒಂದಲ್ಲ ಒಂದಿನ ಚೇಂಜ್ ಆಗೇ ಆಗುತ್ತೆ, ಅವ್ರಿಗೆ ಪನಿಷ್ ಆಗೇ ಆಗುತ್ತೆ ಅಲ್ವಾ. ನಾನಂತೂ ಡೆಫಿನೆಟ್ಲಿ ನಂಬ್ತೀನಿ ಅದನ್ನು. ಸೊ ಆದಷ್ಟು ಪೇಷನ್ಸಿಂದ ಇರಿ, ನೀವೇನೋ ರಿವರ್ಸ್ ಮಾತಾಡೋಕ್ಕೆ ಹೋಗಬೇಡಿ, ಅವ್ರ ಪಾಪದಲ್ಲಿ ನೀವೂ ಸ್ವಲ್ಪ ಪಾಲಾಗೋಕ್ಕೆ ಹೋಗಬೇಡಿ, ನಿಮ್ಮ ಪಾಡಿಗೆ ನೀವು ಇದ್ಬಿಡಿ. ಏನಾದ್ರು ಲೈನ್ ಕ್ರಾಸ್ ಆಗ್ತಿದ್ದಾರೆ ಅಂದರೆ ಫುಲ್ ಅವ್ರನ್ನ ಅವಾಯ್ಡ್ ಮಾಡಿಬಿಡಿ, ಒಂದು ಬೌಂಡ್ರಿ ಹಾಕ್ಕೊಬಿಡಿ, ಆಯಿತಾ. ನೆಕ್ಸ್ಟ್ ಬಂದು ಇಲ್ಲಿ ಮಕ್ಕಳಿಗೆ ಹಸ್ಬೆಂಡ್ಗೆಲ್ಲ ಸ್ವಲ್ಪ ಪಾನಿಪುರಿ ಇತ್ತು. ಇದೇನೋ ಒಂದು ಸ್ವಲ್ಪ ಮಸಾಲೆ ಎಲ್ಲ ಮಾಡಿಬಿಟ್ಟು ಏನೋ ಸ್ವಲ್ಪ ಆಲೂಗಡ್ಡೆ ಎಲ್ಲ ಹಾಕ್ಬಿಟ್ಟು ಏನೋ ಒಂದು ಸಿಂಪಲಾಗಿ ಮಾಡಿದ್ದೆ, ಎಕ್ಸಾಕ್ಟ್ ಪಾನಿಪುರಿ ಥರ ಮಾಡಲಿಲ್ಲ. ಇದನ್ನು ಸಂಜೆ ಹೊತ್ತು ಏನೂ ಊಟ ಬೇಡ ಅಂದರು, ಪಾನಿಪುರಿದು ಒಂದು ಪ್ಯಾಕೆಟ್ ಇತ್ತು, ಅದಕ್ಕೆ ಕರೆದ್ಬಿಟ್ಟು ಅದೆಲ್ಲ ಮಾಡಿದ್ದೆ. ನೆಕ್ಸ್ಟ್ ಬಂದು ನೋಡಿ, ನಾನು ತೋರಿಸಿದ್ನಲ್ಲ ಇಷ್ಟು ದಪ್ಪ, ನನಗೆ ತುಂಬ ದಿನದಿಂದ ಈ ಥರ ಒಂದು ಸೀಬೆಕಾಯಿ ತಿನ್ನಬೇಕು ಅಂತ ಆಸೆ ಇತ್ತು. ರಿಲಯನ್ಸ್ಗೆ ಹೋಗಿದ್ನಾ, ಅದಕ್ಕೆ ತೊಗೊಂಬಂದಿದ್ದೆ. ಮೇ ಬಿ ಇದ್ರ ಎಫೆಕ್ಟ್ ಅಥವಾ ಮಳೇಲಿ ನೆಂತಿರೋ ಎಫೆಕ್ಟ ನನಗೆ ಗೊತ್ತಿಲ್ಲ, ಕೋಲ್ಡ್ ಅಂತೂ ಚೆನ್ನಾಗಾಗಿದೆ. ಸೊ ಯಾವಾಗಲೂ ಅಷ್ಟೇ ಎಲ್ರಿಗೋಸ್ಕರ ನೀವು ನಿಮ್ಮ ತ್ಯಾಗಗಳನ್ನ ಮಾಡ್ಕೊಂಡು ಕೂತ್ಕೊಂಬಿಡಿ. ತ್ಯಾಗ ಮಾಡೋ ಪರಿಸ್ಥಿತಿ ಬಂದಾಗ ವರ್ತಾ, ನಮಗೆ ಅಷ್ಟು ತ್ಯಾಗ ಮಾಡೋ ನೆಸೆಸಿಟಿ ಇದೆಯಾ ಅಂತ ಯೋಚನೆ ಮಾಡಿ ನಿಮಗೆ ಪ್ರಿಯಾರಿಟೈಸ್ ಮಾಡಿಕೊಂಡು ಖುಷಿ ಖುಷಿಯಾಗಿರಿ. ನಾವು ಖುಷಿಯಾಗಿದ್ದು ಬೇರೆಯವ್ರಿಗೆ ಮನೆಯವ್ರಿಗೆಲ್ಲನೂ ತುಂಬ ಖುಷಿಯಾಗಿರಬೇಕು. ನೆಕ್ಸ್ಟ್ ಇದು ನಮಗೆ ಯಾವಾಗ ನಮ್ಗೆ ಟೈಮ್ ಕೊಡ್ತೀವಲ್ವ, ಆಗ ಹ್ಯಾಪಿನೆಸ್ ಅನ್ನೋದು ಜಾಸ್ತಿ ಆಗುತ್ತೆ. ಈ ಕಾಯಿಲೆಗಳೆಲ್ಲ ಕಡಿಮೆ ತಪ್ಪ ತಪ್ಪ ಈ ಟೆನ್ಷನ್ ಮಾಡಿಕೊಂಡು BP ತಂದ್ಕೊಳ್ಳೋದು, ಹಾರ್ಟ್ ಇದಾಗೋದು, ಸ್ಟ್ರೋಕ್ ಆಗೋದು, ಇದೆಲ್ಲ ಟೆನ್ಷನ್ ಮಾಡ್ಕೊಳ್ಳೋದ್ರಿಂದನೇ. ನಮಗೇನು ಕಡಿಮೆ ಟೆನ್ಷನ್ ಇದೆ ಅಂದ್ಕೊಳ್ತೀರಾ, ಅಲ್ಲೂ ಮ್ಯಾನೇಜ್ ಮಾಡು, ಇಲ್ಲೂ ಮ್ಯಾನೇಜ್ ಮಾಡು, ಮಕ್ಕಳು ನೋಡ್ಕೊ, ಆದರೂ ನಾನು ನಗ್ತಾನೇ ಇರ್ತೀನಿ, ಏನಕ್ಕೂ ಗೊತ್ತಿಲ್ಲ. ಯೋಚನೆ ಮಾಡಿದ್ರೆ ತಾನೇ ಅದಕ್ಕೇನು ಸೊಲ್ಯೂಷನು ಅಂತ ನೋಡ್ತಾ ಇರಬೇಕು. ಕುತ್ಕೋತೀನಿ, ಸುಮ್ಮನೆ ಕುತ್ಕೊಂಡ್ಬಿಡ್ತೀನಿ ಬೇಜಾರು ಮಾಡಿಕೊಂಡು ಕೆಲವು ಸತಿ, ಇಲ್ಲ ಅಂತಲ್ಲ, ಬಟ್ ಅದ್ರ ಡ್ಯೂರೇಷನ್ ಕಡಿಮೆ, ಡೈವರ್ಟ್ ಮಾಡ್ಕೊಂಬಿಡ್ತೀನಿ ಕೆಲಸದಲ್ಲಿ. ಆಯಿತು, ದೇವ್ರು ಇಟ್ಟಂಗೆ ಆಗುತ್ತೆ, ಏನಾಗುತ್ತೋ ಆಗಲಿ. ಏನಾದರೂ ತುಂಬ ಟಫ್ ಟೈಮ್ ಬಂದಾಗ ನನಗೆ ಫಸ್ಟ್ ನೆನಪಾಗೋದೇ ಸಾಯಿಬಾಬಾ ದೇವಸ್ಥಾನ. ಹೋಗ್ತೀನಿ, ಒಂದು 10 ನಿಮಿಷ ಕುತ್ಕೊಂಡ್ಬಿಡ್ತೀನಿ, ಅಲ್ಲೇ ಕಣ್ಣೀರು ಬಂದ್ಬಿಡುತ್ತೆ ನನಗೆ. ಸಾಯಿಬಾಬಾ ಅಲ್ಲೊಂದು ದೇವಸ್ಥಾನ ಇದೆ, ನನ್ನ ಫೇವ್ರೇಟ್ ದೇವಸ್ಥಾನ. ಆ ದೇವಸ್ಥಾನ ಹೋಗಿದ ತಕ್ಷಣ, ದೊಡ್ಡ ವಿಗ್ರಹ ನೋಡಿದ ತಕ್ಷಣ ಆಟೋಮೆಟಿಕ್ಕಾಗಿ ನನ್ನ ಕಣ್ಣಲ್ಲಿ ನೀರು ಬರುತ್ತೆ. ಅದೇನೋ ಗೊತ್ತಿಲ್ಲ, ನನಗೆ ಅಷ್ಟು ಕನೆಕ್ಟಾಗಿ ಹೋಗ್ತೀನಿ ಅಷ್ಟು. ಯಾಕೆಂದರೆ ನಾನು ಅಂದ್ಕೊಳ್ಳೋದೇ ತುಂಬ ಕಡಿಮೆ, ನಾನು ಯಾರ ಹತ್ರನೂ ಏನೂ ಶೇರ್ ಮಾಡ್ಕೊಳ್ಳಲ್ಲ. ಶೇರ್ ಮಾಡ್ಕೊಳ್ಳೋದು ಅಂದರೆ ಸಾಯಿಬಾಬಾನ ಅಷ್ಟೇ. ಅಲ್ಲಿ ಹೋಗ್ಬಿಟ್ಟು ಕೂತಿದ ತಕ್ಷಣ ನನಗೆಲ್ಲ ಈ ಥರ ಹೇಳ್ಬಿಡ್ತೀನಿ, ಮನಸ್ಸಲ್ಲೇ ಮಾತಾಡ್ತಿರ್ತೀನಿ, ಈ ಥರ ಎಲ್ಲ ಆಗ್ತಿದೆ, ಒಂಥರ ಗೊಂದಲ ಆಗ್ತಿದೆ ಅಂತ. ಅವ್ರ ಪಾದಕ್ಕೆ ಹಾಕ್ಬಿಟ್ಟು ಬಿಟ್ಬಿಡ್ತೀನಿ ನಾನು. ಆಮೇಲೆ ಮನೆಗೆ ಬಂದಿದ ತಕ್ಷಣ ನಾನು ಖಾಲಿ ಮೈಂಡಿಂದ ಬರ್ತೀನಿ. ತುಂಬ ಡಿಸ್ಟರ್ಬ್ ಅಂದರೆ ವರ್ಷಕ್ಕೊಂದು 3-4 ಸತಿ ಈ ಥರ ಆಗ್ಬೋದೇನೋ ಅಷ್ಟೇ, ಬಿಟ್ಟರೆ ತುಂಬ ನಾನು ಡಿಸ್ಟರ್ಬೆನ್ಸ್ ಆಗೋಕ್ಕೆ ಹೋಗಲ್ಲ. ಯಾಕೆಂದರೆ ನಾನು ಆಲ್ರೆಡಿ ಹೇಳ್ದಂಗೆ ನನಗೆ ನಾನು ತುಂಬ ಕೆಲಸದಲ್ಲಿ ತೊಡಸ್ಕೊಂಡ್ಬಿಡ್ತೀನಿ.
ತುಂಬ ಟೆನ್ಷನ್ ಆಗ್ತಾಯಿದೆ ಅಂದರೆ ಕೆಲಸ ಹುಡ್ಕೊಂಡು ಹುಡ್ಕೊಂಡು ಮಾಡ್ತಾಯಿರ್ತೀನಿ. ಸೊ ತುಂಬ ನಾವು ಫ್ರಸ್ಟ್ರೇಷನ್ ಆಗೋದ್ರಿಂದ ಡಿಪ್ರೆಷನ್ನು, ಆ್ಯಂಗ್ಸೈಟಿ ಇವೆಲ್ಲನೂ ಅಷ್ಟೇ. ಸೆಲ್ಫ್ ಕೇರ್ ಅನ್ನೋದು ಇಂಪಾರ್ಟೆಂಟು. ತುಂಬ ನಿಮ್ಮನ್ನು ನೀವು ಹಿಂಡ್ಕೊಂಡು, ಅದೇನೋ ಕಬ್ಬಿನ ಹಾಲು ಹಿಂಡ್ದಂಗೆ ನಿಮ್ಮ ಜೀವನನ ಹಿಂಡ್ಕೊಂಡು ಬೇರೆಯವ್ರಿಗೋಸ್ಕರ ತ್ಯಾಗ ಮಾಡೋ ಅವಶ್ಯಕತೆ ಇಲ್ಲ. ನಮಗೇನು ಖುಷಿ ಕೊಡುತ್ತೋ ಅದನ್ನು ಮಾಡ್ತಾ ಹೋಗಿ. ಸಣ್ಣ ಪುಟ್ಟ ನಿಮ್ಗೊಂದು 10 ಮಿನಿಟ್ಸ್ ಕೊಡೋಕ್ಕಾಗಲ್ವ ನಿಮಗೋಸ್ಕರ? ನಿಮ್ಗೆ ಯೂಟ್ಯೂಬ್ ನೋಡೋಕ್ಕೆ ಇಷ್ಟನಾ? ನೋಡಿ. ಅದರಿಂದ ಖುಷಿ ಸಿಗುತ್ತಾ? ಖುಷಿ ಸಿಗಲಿ. ಅಟ್ the end ನಾವು ಎಷ್ಟು ಲೈಫ್ನ ಖುಷಿಯಾಗಿ ಲೀಡ್ ಮಾಡ್ತಾಯಿದ್ದೀವಿ ಅದೇ ಇಂಪಾರ್ಟೆಂಟ್. ಖುಷಿನೇ ಇಂಪಾರ್ಟೆಂಟ್, ನೆಮ್ಮದಿನೇ ಇಂಪಾರ್ಟೆಂಟ್. ನಾವು ಆರೋಗ್ಯವಾಗಿದ್ದರೆ ಏನೋ ಖುಷಿಯಾಗಿರ್ತೀವಿ, ನಮ್ಮ ಹತ್ರ ದುಡ್ಡಿದ್ರೆ ಏನೋ ಖುಷಿಯಾಗಿರ್ತೀವಿ, ನಮ್ದು ನೆಮ್ಮದಿ ಇದ್ದರೆ ಏನೋ ಖುಷಿಯಾಗಿ. Finally the purpose of living. ಈಗ ಎಲ್ಲರೂ ಜಂಜಾಟ ಮಾಡ್ತಾ ಇರೋದೇನಕ್ಕೆ? ಖುಷಿಯಾಗಿರೋಕ್ಕೇ. ಬಟ್ಟೆ ತೊಗೋತೀವಿ, ಖುಷಿಯಾಗಿರ್ತೀವಿ. ಎಂಥ ಅಂಬಾನಿನ ಅಷ್ಟೊಂದು ಸಂಪಾದನೆ ಮಾಡೋದು ಅವ್ನು ಖುಷಿಯಾಗಿರಬೇಕು ಅಂತಲೇ. ಸೊ ಅದಕ್ಕೇ ಏನೇ ಆಗಲಿ, ನಿಮ್ಮ ಎಷ್ಟೇ ನೀವು ಮಾಡ್ತಾಯಿದ್ರು ಬೇರೆಯವ್ರಿಗೆ, ನಿಮ್ಮ ಖುಷಿಗೋಸ್ಕರ ನೀವೇನು ಮಾಡ್ತಾಯಿದ್ದೀರಾ? ಎಲ್ಲ ಸೈಡಿಗಿಟ್ಟು ಎಲ್ಲ ಮಾಡಬೇಕು ಅಂತ ಯಾವ ಬುಕ್ಕಲ್ಲೂ ಹೇಳಿಲ್ಲ, ಯಾವ ಪುರಾಣದಲ್ಲೂ ಹೇಳಿಲ್ಲ. ಅಷ್ಟೊಂದೆಲ್ಲ ಮಾಡೋ ಅವಶ್ಯಕತೆ ಇಲ್ಲ. ನೀವು ಖುಷಿಯಾಗಿದ್ದರೆ ಆಟೋಮೆಟಿಕ್ಕಾಗಿ ನಿಮ್ಮ ಪ್ರೊಡಕ್ಟಿವಿಟಿ ಎಷ್ಟು ಜಾಸ್ತಿ ಆಗುತ್ತೆ ಗೊತ್ತಾ? ನಾನು ಖುಷಿಯಾಗಿದ್ದೀನಿ ಅಂದರೆ ನೀವೇ, ನಂದು ಬೇಡ, ನೀವೇ ಖುಷಿಯಾಗಿದ್ದೀರಿ ಅಂದರೆ ಅವತ್ತು ಎಷ್ಟು ಕೆಲಸ ಮಾಡ್ತೀರಾ ನೀವು. ಅದೇ ನೀವು ಬೇಜಾರ್ಕೊಂಡು ಏನೋ ಒಂದು ಡಿಸ್ಟರ್ಬೆನ್ಸಲ್ಲಿ ಇದ್ದೀರಾ ಅಂದರೆ ಅವತ್ತು ಕೆಲಸ ಮಾಡೋ ಮೂಡಿರುತ್ತಾ? ಒಂದು ಮಿನಿಮಮ್ ಅನ್ನಕ್ಕಿಡೋಕ್ಕೂ ಬೇಜಾರಾಗೋಗುತ್ತೆ, ಟೀ ಮಾಡೋಕ್ಕೂ ಬೇಜಾರಾಗುತ್ತೆ, ಒಂದೇ ಕಡೆ ಕೂತಿರೋಣ ಅಂತ ಅನಿಸುತ್ತೆ. ಸೊ ಅದಕ್ಕೆ ತಲೆ ಕೆಡಿಸ್ಕೊಳಕ್ಕೆ ಹೋಗಬಾರ್ದು. ನಮ್ಗೇನು ಖುಷಿನೋ ಅದಕ್ಕೆ ನಾವು ಮಾಡ್ತಾಯಿರಬೇಕು. ಹೇಗೆ ಖುಷಿ ಇರೋದು ಅಂದರೆ ನಿಮ್ಮನ್ನು ನೀವು ಸೋಷಲೈಸ್ ಮಾಡ್ಕೋಬೇಕು. ಒಂದು ಕಡೆ ಮನೆಯಲ್ಲೇ ಇರಬೇಡಿಯಪ್ಪ. ನೀವು ವರ್ಕಿಂಗ್ ಆಗಿಲ್ಲ ಅಂದರೂ ವಾಕಿಂಗ್ ಹೋಗಿ, ನಿಮ್ಮ ಫ್ರೆಂಡ್ಸ್ ಜೊತೆ ವಾಕಿಂಗ್ ಹೋಗಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸೇ ಚೆನ್ನಾಗಿದ್ದಾರೆ ಅಂದರೆ ಅವ್ರ ಜೊತೆನೇ ಚೆನ್ನಾಗಿರಿ. ನಿಮ್ಮ ಫ್ರೆಂಡ್ಸು ಫೋನಲ್ಲಿ ಅಟ್ಲೀಸ್ಟು ಸೋಷಲೈಸ್ ಆಗಬೇಕು. ಮನೆಯಲ್ಲೇ ಅಂದರೆ ಇನ್ ಕೇಸ್ ಮನೆಯಲ್ಲೇ ಒಳ್ಳೆಯವ್ರು ಇದ್ದಾರೆ ಅಂದರೆ ಇವೆಲ್ಲ ಪ್ರಾಬ್ಲಮ್ ಆಗೋಲ್ಲ. ಇನ್ ಕೇಸ್ ಮನೇಲೂ ತುಂಬ ಕೋಆಪ್ರೇಟಿವ್ ಇಲ್ಲ ಅಂದರೆ ನಿಮ್ಮನ್ನು ನೀವು ಸೋಷಲೈಸ್ ಮಾಡ್ಕೋಬೇಕು. ಮತ್ತು ನಿಮ್ಮ ಜೊತೆ ನೀವು ಟೈಮ್ ಸ್ಪೆಂಡ್ ಮಾಡಬೇಕು, ನಿಮ್ಮ ಸೆಲ್ಫ್ ಕೇರ್ ತೊಗೋಬೇಕು. ಹೇರ್ಗೆ ಏನಾದರೂ ಮಾಸ್ಕ್ ಹಾಕುವಂಥದ್ದು, ನಿಮ್ಗೇನು ಖುಷಿ ಮಾಡಿಯಪ್ಪ. ನಿಮ್ಮ ಮನೇಲಿ ನಿಮಗೆ ಮೇಕಪ್ ಮಾಡ್ಕೋಬೇಕಾ? ಮಾಡ್ಕೊಳ್ಳಿ, ಖುಷಿ ಸಿಗುತ್ತಾ? ಯಾರೇನಂತಾರೆ ಅಂತ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಎಷ್ಟು ಜನ ಮಾತಾಡೋರು ಎಷ್ಟು ಜನ ಮಾತಾಡ್ತಾರೆ. ನಾನು ಅಂದರೆ ತುಂಬ ಓವರ್ ಮೇಕಪ್ ಮಾಡ್ಕೊಳ್ಳಿ ಅಂತ ಹೇಳಲ್ಲ. ನೀವು ಲಕ್ಷಣವಾಗಿಡೋಕ್ಕೆ ಏನು ಬೇಕೋ ಯಾರೂ ಏನೂ ಬ್ಲೇಮ್ ಮಾಡಲ್ಲ. ಬ್ಲೇಮ್ ಮಾಡೋರು ಅದನ್ನ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಒಂದು ತಿಳ್ಕೊಳ್ಳಿ, ನೀವು ಎಲ್ರಿಗೋಸ್ಕರ ಮಾಡ್ತಾಯಿದ್ದೀರಾ ಅಂದರೆ ಅವರು ನಿಮಗೆ ಬೆಲೆ ಕೊಡ್ತಾರೆ ಅಂದರೆ ಒಳ್ಳೆಯದೇ. ನೀವು ಮಾಡ್ತಾ ಇರೋದ್ರಲ್ಲಿ ಖುಷಿ ಇದೆ, ಅವ್ರಿಗೆ ಬೆಲೆ ಕೊಡೋದ್ರಲ್ಲಿ ಖುಷಿ ಇದೆ. ನಿಮ್ಮ ಸಂತೋಷಕ್ಕೆ ಅವ್ರು ಏನೂ ಬೆಲೆ ಕೊಡ್ತಾಯಿಲ್ಲ ಅಂದರೆ ನೀವು ಯಾಕೆ ಅಷ್ಟೊಂದು ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕು? ನಿಮ್ಮ ಖುಷಿ ನೀವು ಏನು ಅಂತ ನೀವು ನೋಡ್ಕೋಬೇಕು, ಅದ್ರ ಪ್ರಕಾರ ನೀವು ನಡ್ಕೋಬೇಕು. ಎಲ್ರಿಗೋಸ್ಕರ ಪ್ರತಿ ಟೈಮಲ್ಲೂ ಎಲ್ರಿಗೋಸ್ಕರ ನಾವು ಜೀವನ ಮಾಡೋಕ್ಕಾಗಲ್ಲ. ನಾವು ಹುಟ್ಟಿರೋದೇ ಎಲ್ರನ್ನೂ ಪ್ಲೀಸ್ ಮಾಡೋಕ್ಕಲ್ಲ, ಅದನ್ನು ತಲೇಲಿ ಇಟ್ಕೋಬೇಕು. ನೆಕ್ಸ್ಟು ನಮ್ಮ ಹೆಲ್ತ್ನ ನಾವು ಪ್ರಿಯಾರಿಟೈಸ್ ಮಾಡ್ಕೋಬೇಕು. ಈಗ ಏನೋ ಹೆಲ್ತ್ ಏನೋ ಒಂದು ತಲೆ ಸುತ್ತಾ ಇದೆ, ನಾನು ಎಷ್ಟು ಸತಿ ಹೇಳ್ತೀನಿ, ಎಷ್ಟೊಂದು ಜನಕ್ಕೆ ತಲೆ ಸುತ್ತಾ ಇದೆ, ಯಾಕೋ ಎದೆ ಉರಿಯಂಗೆ ಆಗ್ತಾಯಿದೆ, ಎದೆ ನೋದಂಗೆ ಆಗ್ತಿದೆ, ಹೊಟ್ಟೆಲಿ ಹಿಂಡ್ದಂಗೆ ಆಗ್ತಿದೆ, ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಒಂದು ಹೋಮ್ ರೆಮಿಡೀಸ್ ನೋಡ್ಕೊಳ್ಳಿ. ನೀವು ಏನಾದರೂ ಫುಡ್ಡಲ್ಲಿ ಹೆಚ್ಚು ಕಡಿಮೆ ಆಗಿದೆಯಾ, ನಿಮ್ಮ ಹೆಲ್ತನ್ನ ನೀವು ಪ್ರಿಯಾರಿಟೈಸ್ ಮಾಡ್ಕೊಳ್ಳಿ. ತಲೆ ಸುತ್ತಾ ಇದೆ ಅಂದರೆ ಒಂದು ಸತಿ ರೆಗ್ಯುಲರಾಗಿ 30 ಇಯರ್ಸ್ ಆಗಿದ ತಕ್ಷಣ BP, sugar, thyroid, ಕೂದಲು ಉದುರ್ತಾ ಇದೆ ಅಂದರೆ ಇವೆಲ್ಲ ಚೆಕಪ್ ರೆಗ್ಯುಲರ್ ಬೇಸಿಸಲ್ಲಿ ಚೆಕಪ್ ಮಾಡ್ಕೊಳ್ತಾ ಇರಬೇಕು. ಇದು ಸೊ ಯಾವಾಗಲೂ ಅಷ್ಟೇ ಹೆಲ್ತ್ನ ಪ್ರಿಯಾರಿಟೈಸ್ ಮಾಡ್ಕೊಳ್ಬೇಕು. ಏನೇ ಇದ್ದರೂ ಕೂಡ ಫಿಸಿಕಲ್ ಆ್ಯಕ್ಟಿವಿಟಿ ಸ್ಟಾರ್ಟ್ ಮಾಡ್ಕೊಳ್ಳಿ. ನೀವು ಸಣ್ಣದಲ್ಲಿ ಸಣ್ಣ ಇದ್ದರೂ ಪರವಾಗಿಲ್ಲ, ವಾಕಿಂಗ್ ಹೋಗಿ. ನಾನು ವಾಕಿಂಗ್ ಹೋಗ್ತೀನಲ್ಲ, ಒಂದು ಲೇಡಿ ಬರ್ತಾರೆ, ಏನೋ ಒಂದು 30 ಇಯರ್ಸ್ ಇರ್ಬೋದೇನೋಪ್ಪ, 28 29, ಎಷ್ಟು ಫಿಟ್ಟಾಗಿದ್ದಾರೆ, ಎಷ್ಟು ಇದ್ದಿದ್ದಾರೆ, ಬಟ್ ಆದರೂ ವಾಕಿಂಗ್ ಬಿಡಲ್ಲ. ಏನು ಒಂದು ಬ್ಲೂಟೂತ್ ಹಾಕ್ಕೊಂಡು ಮಾತಾಡ್ಕೊಂಡು ವಾಕಿಂಗ್ ಮಾಡ್ತಾ ಇರ್ತಾರೆ. ಆ ಥರ ನೋಡಿ ಒಬ್ಬರು ನೋಡಿ ನಾವು ಕಲಿಬೇಕು. ಈಗ ನೋಡಿ, ನನ್ನ ವ್ಲಾಗ್ಸಿಂದ ಎಷ್ಟೊಂದು ಜನ ಮೋಟಿವೇಶನ್ ಬರುತ್ತೆ ಬರುತ್ತೆ ಅಂತ ಹೇಳ್ತೀರಾ. ಇದು ಪ್ಲೀಸ್ ಸ್ಟಾರ್ಟ್ ಮಾಡಿ ಆಯಿತಾ. ಇವತ್ತು ನೆಕ್ಸ್ಟ್ ಡೇ, ಇವತ್ತು ನನ್ನ ವ್ಲಾಗ್ ನೋಡ್ತೀರಾ ಅಂದರೆ ಇವತ್ತು ಸಂಜೆನೇ ಒಂದು 10 ನಿಮಿಷ ನಾನು ವಾಕಿಂಗ್ ಹೋಗಿ, ಅಥವಾ 10 ನಿಮಿಷ ನಿಮಗೋಸ್ಕರ ನೀವೇನಾದರೂ ಟೈಮ್ ಸ್ಪೆಂಡ್ ಪ್ರೊಡಕ್ಟಿವ್ ಆಗಿ, ಮೊಬೈಲ್ ನೋಡ್ಕೊಂಡು ಕೂತ್ಕೊಂಬೇಡಿ. ನೀವು ಖುಷಿ ಇದ್ದರೆ ನೋಡಿ, ಇಲ್ಲ ಅಂತಲ್ಲ, ಬಟ್ ಆದಷ್ಟು ನಿಮ್ಮ ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟು ನಾನು ಯಾವಾಗಲೂ ಹೇಳ್ದಂಗೆ ವಾಕಿಂಗ್ ಹೋಗಿದ್ದೀನಿ ಅಂದರೆ ಆ ನೇಚರ್ ನೋಡ್ತಾ ಇದ್ದರೆ ನನ್ನ ಮೂಡ್ ಎಷ್ಟು ರಿಫ್ರೆಶ್ ಆಗುತ್ತೆ ಅಂದರೆ, ನಾನು ಹೇಳ್ತೀನಲ್ಲ, ನನಗೆ ಆ್ಯಕ್ಚುಲಿ ತುಂಬ ಸ್ಟ್ರೆಸ್ಸು, ಬಟ್ ಆ ಸ್ಟ್ರೆಸ್ಸೆಲ್ಲ ನಾನು ಬಿಟ್ಬಿಡ್ತೀನಿ, ವಾಕಿಂಗ್ ಹೋಗ್ಬಿಡ್ತೀನಿ. ಎಲ್ಲ ಬಿಟ್ಟು ಅಲ್ಲಿ ಏನು ಕುಕ್ಕರೆಲ್ಲ ಕೂಗ್ಸಿರ್ತೀನಿ, ಆಫ್ ಮಾಡಿಬಿಟ್ಟು ಎಲ್ಲಿಂದ ಹಂಗೆ ಹಂಗೆ ಇಟ್ಬಿಟ್ಟು ವಾಕಿಂಗ್ ಹೋಗ್ಬಿಡ್ತೀನಿ. ಅರ್ಧ ಗಂಟೆ ನಾನು ವಾಕಿಂಗ್, ಮುಕ್ಕಾಲು ಗಂಟೆ ವಾಕಿಂಗ್ ಮಾಡ್ಕೊಂಬಂದರೆ ಎಷ್ಟು ಎನರ್ಜಿ ಬಂದಿರುತ್ತೆ ಗೊತ್ತಾ? ಅದ್ರ ಡಬಲ್ ಸ್ಪೀಡಲ್ಲಿ ಕೆಲಸ ಮಾಡ್ತೀನಿ. ಸೊ ನನಗೆ 6:15ರಿಂದ ಒಂದು 7 ಗಂಟೆವರೆಗೂ ವಾಕಿಂಗ್ ಮಾಡ್ತೀನಿ, ಅಥವಾ 6:30ಗೆ ಹೋದರೆ 7:15ವರೆಗೂ ವಾಕಿಂಗ್ ಮಾಡ್ತೀನಿ ಅಂದರೆ ಅಷ್ಟು ಖುಷಿ ಸಿಗುತ್ತೆ. ಆದಷ್ಟು ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಮನೇಲಿ ಏನಾದರೂ ಬೇಜಾರಾಗ್ತಾಯಿದ್ರೆ ಅಕ್ವೇರಿಯಂ ತಂದಿಡಿ, ಒಂದೇ ಒಂದು ಎರಡೆರಡು ಫಿಶ್ ಇಟ್ಕೊಳ್ಳಿ, ನಿಮ್ಮ ಇಷ್ಟ. ಬರ್ಡ್ಸ್ನ ನೋಡ್ತಾ ಇರಿ, ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರೆ ಎಂಥ ಖುಷಿ ಸಿಗುತ್ತೆ ಗೊತ್ತಾ? ನೆಕ್ಸ್ಟ್ ಒಂದು ಮೈಂಡ್ಫುಲ್ನೆಸ್ ರೊಟೀನ್ ಅಂದರೆ ನಿಮಗೆ ನೀವು ಖುಷಿಯಾಗಿಡೋಕ್ಕೆ, ಒಂದು ನೆಮ್ಮದಿ ಜೀವನ ಮಾಡ್ಕೊಳ್ಳೋಕ್ಕೆ ನನ್ನ ರೊಟೀನ್ ಹೆಂಗಿರಬೇಕು ಅಂದರೆ ನೀವೇ ಪ್ಲ್ಯಾನ್ ಮಾಡ್ಕೋಬೇಕು. 2 ದಿನ ಬರೀರಿಯಪ್ಪ, ಒಂದು ಬುಕ್ ತೊಗೊಳ್ಳಿ, ಒಂದು ಪೇಪರೇ ತೊಗೊಳ್ಳಿ, ಒಂದು ಮೊಬೈಲೇ ತೊಗೊಳ್ಳಿ, ಅದರಲ್ಲೇ ಮಾಡ್ಕೊಳ್ಳಿ. ನಾನು ಯಾವ್ಯಾವ ಟೈಮ್ಗೆ ಏನೇನು ಮಾಡಬೇಕು, ನನಗೋಸ್ಕರ ನಾನು ಖುಷಿಯಾಗಿರಬೇಕು, ನಾನು ಬ್ಯುಸಿಯಾಗಿರಬೇಕು, ಎನರ್ಜೆಟಿಕ್ ಆಗಿರಬೇಕು ಅಂದರೆ ಏನು ಮಾಡಬೇಕು, ಈ ರೀತಿ ಪ್ಲ್ಯಾನ್ ಮಾಡಿಕೊಂಡು ನೀವು ನೀವೇ ರೊಟೀನ್ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಲೈಫು ನಿಜವಾಗ್ಲೂ. ಇಲ್ಲ ಅಂದರೆ ರೊಟೀನ್ ಮಾಡ್ತಾಯಿರ್ತೀವಿ ಅಂತ ಬೋರಿಂಗು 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 ಅಂತಿದ್ರೆ ನಿಮ್ಮ ಲೈಫ್ ಒಂಥರ ಸಪ್ಪೆ ಅಂತ ಅನಿಸುತ್ತೆ. ಇರೋ ಲೈಫ್ನ ಎಂಜಾಯ್ ಮಾಡಬೇಕು. ನಾನು ಸುಧಾಮೂರ್ತಿದೊಂದು ನೋಡ್ತಾ ಇದ್ದೆ, ಅವರು ಹೇಳ್ತಾಯಿದ್ರು, ನಾನು ಪಾರ್ಟ್ ಟೈಮ್ ಕೆಲಸ ಮಾಡ್ತಿದ್ದೆ, ಆಮೇಲೆ ನನ್ನ ಮಕ್ಳಿಗೋಸ್ಕರ ನಾನು ಅದನ್ನು ಕ್ವಿಟ್ ಮಾಡಿದೆ. I enjoyed myself, ನಾನು ಒಂದು ತಾಯಿಯಾಗಿ ಎಂಜಾಯ್ ಮಾಡಿದೆ ಆ ಫೇಸ್ನ. ನೆಕ್ಸ್ಟು ಆ್ಯಸ್ ಎ ಹೆಂಡತಿಯಾಗಿ ನಾನು ಎಂಜಾಯ್ ಮಾಡಿದೆ. ಈಗ ನಾನು ಆ್ಯಸ್ ಎ ಅಜ್ಜಿಯಾಗಿ, ಅಂದರೆ ಗ್ರ್ಯಾಂಡ್ ಮದರ್ ಆಗಿ ನಾನು ಎಂಜಾಯ್ ಮಾಡ್ತಾಯಿದ್ದೀನಿ. ನಿಮ್ಗೇನು ಫೇಸ್ ಇದೆ, ನಿಮ್ದು ಯಾವ ಲೈಫಲ್ಲಿ ನೀವು ಎಂಥ ಲೈಫ್ನ ಲೀಡ್ ಮಾಡ್ತಾಯಿದ್ದೀರಾ ಅಂಥ ಲೈಫ್ನ ನೀವು ಎಂಜಾಯ್ ಮಾಡೋಕ್ಕೆ ಕಲಿಬೇಕು, ಬೇರೆ ಆಪ್ಷನ್ ಇಲ್ಲ.
ಸೊ ಅದನ್ನೇ ಎಂಜಾಯ್ ಮಾಡಬೇಕು. ನನಗಿದು ಕಷ್ಟ ಆಗ್ತಿದೆ, ನನಗೆ ಅದು ಕಷ್ಟ ಆಗ್ತಿದೆ ಅಂತ ನೀವು ಯಾವಾಗ ಬರೀ ಕಂಪ್ಲೇಂಟೇ ಮಾಡ್ತಿರ್ತೀರ, ನಿಮ್ಮ ಲೈಫು ಹ್ಯಾಪಿಯಾಗಿರಲ್ಲ. ನೀವು ಹ್ಯಾಪಿಯಾಗಿರೋಕ್ಕೆ ಏನು ಮಾಡ್ಕೋಬೇಕು ಅದನ್ನು ನೀವು ಮಾಡ್ಕೋಬೇಕು. ಯಾರೋ ಒಂದು ಪರ್ಸನ್ ನೀನು ಖುಷಿಯಾಗಿರು, ನಗು ನಗು ಅಂತ ಯಾರೂ ನಗ್ಸಲ್ಲ, ಆಯಿತಾ? ನಾನು ಖುಷಿಯಾಗಿರಬೇಕು, ನಾನು ನೆಮ್ಮದಿಯಾಗಿರ್ಬೇಕು, ಏನು ಮಾಡ್ಕೋಬೇಕು ನಾನು ಮಾಡ್ಕೋಬೇಕೇ ಹೊರತು ಯಾರೂ ಬಂದು ನಮ್ಮನ್ನು ಮಾಡಲ್ಲ, ಆಯಿತಾ? ನೆಕ್ಸ್ಟ್ ಯಾರನ್ನ ತುಂಬ ಡಿಸ್ಟರ್ಬ್ ಮಾಡ್ತಾಯಿದ್ದಾರೆ ಅಂತ ಒಂದು ಬೌಂಡ್ರಿನ ಸೆಟಪ್ ಮಾಡ್ಕೊಳ್ಳಿ. ನನ್ನ ಬೌಂಡ್ರಿಯಲ್ಲಿ ಇಷ್ಟೇ ಜನಗಳು, ನನಗೆ ಇಂಪಾರ್ಟೆನ್ಸ್ ಕೊಡೋ ಜನಗಳು ಇವರು, ನಾನು ಅವ್ರಿಗೆ ಇಂಪಾರ್ಟೆನ್ಸ್ ಕೊಡ್ತೀನಿ. ಇಲ್ಲ ಅವ್ರಿಗೆ ನಾನು ಇಂಪಾರ್ಟೆನ್ಸ್ ಕೊಡಲೇಬೇಕು, ಅವ್ರನ್ನ ನೋಡ್ಕೊಳ್ಳೇಬೇಕು, ಆದರೂ ನಮ್ಮನ್ನು ನೋವು ಮಾಡ್ತಿದ್ದಾರೆ ಅಂದರೆ ನಿಮ್ಮ ಜವಾಬ್ದಾರಿನ ನೀವು ಮಾಡ್ಕೊಳ್ಳಿ. ನಾನು ಅವ್ರಿಗೆ ಅಡುಗೆ ಮಾಡಲ್ಲ, ನೋಡ್ಕೊಳ್ಳಲ್ಲ ಅಂದ್ಬೇಡಿ. ಏನು ಬೇಸಿಕ್ ಇದೆಯೋ ಅದನ್ನ ಮಾಡೋಕ್ಕೆ ಹೋಗಿ. ಆಮೇಲೆ ಒಂದು ಬೌಂಡ್ರಿ ನಿಮ್ಮ ತಲೆಯಲ್ಲೇ ಸೆಟಪ್ ಮಾಡಿಕೊಂಡು ಖುಷಿ ಖುಷಿಯಿಂದ ಇರಿ. ಸೊ ನಮಗೋಸ್ಕರ ಯಾವಾಗಲೂ ಖುಷಿಯಾಗಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತೀನಿ. ಮನೆಯೆಲ್ಲ ಫುಲ್ ಕ್ಲೀನಿಂಗ್ ಆಗೋಯ್ತು. ಸಂಡೇ ಸಾಕು ಸಾಕಾಗೋಯ್ತು. ಸಂಜೆ ತಲೆ ಸ್ನಾನ ಮಾಡಿ ಈಗ ಸ್ವಲ್ಪ ಫ್ರೆಶ್ ಅಪ್ ಆಗಿದ್ದೀನಿ. ನಾನು ನನ್ನ ಮಗಳು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಪಾಪ ನನ್ನ ಮಗಳು ಎರಾಮ್ ಬಿರಿ ಓದ್ತಾ ಇದ್ದಾಳೆ ಎಕ್ಸಾಮ್ಗೆ. ಏ ಬಾ, ಒಂದು 5-10 ನಿಮಿಷ ವಾಕಿಂಗ್ ಹೋಗಿ ಬರೋಣ ಅಂತ ಎಳ್ಕೊಂಬಂದಿದ್ದೀನಿ. ಸೊ ಹೋಪ್ ಇಷ್ಟ ಆಗಿದೆ. ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ವಲ್ಪ ನಾನು ಯೂಸ್ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ. ಎಲ್ಲರೂ ಖುಷಿಯಾಗಿ.